ಕಾಲ್ ಪೈಸೆಗೆ ಬಾಳಲ್ಲ ಇವಳು, ಆಫೀಸಿಗೆ ಹೋಗ್ತಾಳಂತೆ. ನಾನು ಲಕ್ಷಣವಾಗಿ ಕಾಣ್ತಾ ಇದೀನಿ ಒಂದು ಹೆಣ್ಣು ಹುಡುಗಿ ತರ.
ಅದ್ರ ವಿರುದ್ಧಾರ್ಥಕ ಪದದ ಥರ ಅವಳೆ.
ಈ ಅಂತ ಅಲ್ಕಿರಿ ಅದಲ್ಲ ಮಾತಾಡೋ.
ಸ್ನೇಹಿತರೆ, ಇವಳು ಯೂಟ್ಯೂಬ್ ಚಾನಲ್ಗೆ ನಾನು ಮೊದಮೊದಲನೇ ಬಾರಿಗೆ ಸ್ವಾಗತ ಕೋರ್ತಾ ಇದ್ದೀನಿ.
ನಾನು ಕೋರ್ತಾ ಇದ್ದೀನಿ. ಎಲ್ಲ guys, welcome back to my YouTube channel.
ಬಾಯ್ ಮುಚ್ಕೊಂಡು ಕೂತ್ಕೊಳ್ಳೋ ಲೋಫರ್. ಹ್ಞೂ ಏನಂತಂದರೆ ಇವತ್ತು ನಾವು ನಮ್ಮ aunty ಮನೆಗೆ ಒಂದು ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕೇನೆ ಅದನ್ನು ಲಾಗ್ ಮಾಡಬೇಕು ಅಂದ್ಬಿಟ್ಟು ಹೇಳಿದ್ಲು. ಇಂಥ ವಿವೇಕಿಗಳಿರೋ ಗಂಟ ನಾವು ಏನು ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ
ನಾನು ಕೇಳಿದೆ ಇವನಿಗೆ ಮಾಡೋದ ಬೇಡವ ಅಂತ, ಇವನು ಮಾಡೋದ ಕಣೋ ಮಾಡೋದ ಕಣೋ ಅಂತ ಹೇಳಿದ್ದು, ಇವನೇ ಪ್ರೋತ್ಸಾಹ ಕೊಟ್ಟಿದ್ದು, ಅದಕ್ಕೆ ನಾನು ಮಾಡಿದ್ದು ಅಷ್ಟೆ.
ಅದೆಲ್ಲ ಸೀಕ್ರೆಟ್ ಐತೆ ಸುಮ್ಮನಿರು. ಹೌದು, ಅದಕ್ಕೋಸ್ಕರ ಈಗ ಲಾಗ್ ಮಾಡ್ತಾ ಇದ್ದೀವಿ.
ಹಾಂ,
ಏನಂತಂದರೆ ಅಲ್ಲಿ ಹೋಗ್ಬಿಟ್ಟು ನಾವು ಏನು ಮಾಡ್ತೀವಿ ಅಂತಂದ್ಬಿಟ್ಟು ನನಗೂ ಗೊತ್ತಿಲ್ಲ. ಊಟ ಮಾಡೋಕೆ ಹೋಗ್ತಾ ಇದ್ದೀವಿ. ಮತ್ತು ಇದು ನೋಡಿ, ನಾನು ಚೆನ್ನಾಗಿ ಹಾಕೊಂಡಿದ್ದೀನಿ ಬಟ್ಟೆ.
ಹೊಸ ಇವಾಗ ಐತೆ.
ಚೆನ್ನಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.
ಹ್ಮ್ ಹ್ಮ್ ನಾನು ಎಷ್ಟು ಚೆನ್ನಾಗಿದ್ದೀನಿ ನೋಡಿ.
ಇವಳು ನೋಡಿ, ಅಯ್ ಕೋತಿ ಇದ್ದಂಗೆ ಅವಳೆ.
ಏ ಚೆನ್ನಾಗಿದ್ದೀನಿ.
ಹ್ಞೂ ಹ್ಞೂ ಸರಿ ಆಯಿತು ಗೈಸ್.
ಆಕ್ಚುಲಿ ಇವತ್ತು ನಾನು ಲಕ್ಷಣವಾಗಿ ಕಾಣ್ತಾ ಇದ್ದೀನಿ ಒಂದು ಹೆಣ್ಣು ಹುಡುಗಿ ತರ.
ಅದ್ರ ವಿರುದ್ಧಾರ್ಥಕ ಪದದ ಥರ ಅವಳೆ, ಅದು ನಿಮಗೂ ಗೊತ್ತು ನಮಗೂ ಗೊತ್ತು.
ಎಂತದೂ ಇಲ್ಲ
Thank you guys. ನಾವು ಕೈ ನೋವು ಬರ್ತಾ ಇದೆ, ಹಿಡ್ಕೊಂಡು ಹಿಂಗೆ ನಡ್ಕೊಂಡು ಹೋಯ್ತಾ ಸ್ವಲ್ಪ ಹೊತ್ತು ಮತ್ತೆ ಜಾಯ್ನ್ ಆಗ್ತೀನಿ. ಬಾಯ್.
ತಾತ. ಇದೆ ನೋಡಿ ನಮ್ಮ ಅಣ್ಣ, ಇದು ಅವನ್ Store ಇದೆ ಸರ್.
New T shirt, yeah nice.
ಮತ್ತೆ ನಮ್ಮ ಅಣ್ಣ ನಮಗೆ ಸಿಕ್ಬಿಟ್ಟ. ಇಲ್ಲೇ ಇರ್ತಾನೆ ಅಂದ್ರು ಬರಲ್ಲ ನಮ್ಮ ಮನೆಗೆ. ರಾತ್ರಿ ಪಾಪ ಲೇಟ್ ಆಗುತ್ತೆ ಅವನ್ಗೆ ಬಂದ್ರೆ, ನಮ್ಮ ಮನೆಗೆ ಊರ್ಗ್ ಹೋಗ್ಬೇಕು, ಆ ಕಾರಣಾಂತರಗಳಿಂದ ಬರಲ್ಲ ನಮ್ಮಣ್ಣ. ಈ ಅಂತ ಅಲ್ಕಿರಿ ಅದಲ್ಲ ಮಾತಾಡೋ. ಹಾಯ್, ಯಾರು ನೋಡಲ್ಲ ವಿಡಿಯೋನ, ಮಾತಾಡು. ನಾಚಿಕೆ ಪಾಪ. ಏ ಕ್ಯಾಟದ ಒಂದ್ ಬರ್ತಿತ್ತು ಗೇಮು ಗೊತ್ತಾ ಅಣ್ಣ, ಅದು ಆ ತರ ಮಾಡ್ತೀಯ ನೀನು.
ಹಾಂ,
ನಮ್ಮ ಅಣ್ಣ ಎಡ್ಡನ್ ತರ ಓಡ್ಸೋದು, ಎಲ್ ಬೋರ್ಡ್ ಅಂದ್ರೆ ದೊಡ್ಡ ಎಲ್ ಬೋರ್ಡು.
ನನ್ನ ನಾನು ರೇಸರ್ ನಾನು
ಹಾ ರೇಸರ್ ಅಂತೆ ಇವನ್ ಮಕ.
ನೋಡಿ ಇವಾಗ ಹೆಂಗ್ ಓಡಿಸ್ತೀನಿ.
ಅವತ್ತು ಅವತ್ ನೋಡಿದ್ರೆ ಗೈಸ್ ಏನಂತಂದ್ರೆ ಸೀದ್ ಸೀದಾ ಅಲ್ಲಿ ಇಂಡಿಕೇಟರ್ ಹಾಕೋರೆ ರೈಟ್ಗೆ, ಅಂದ್ರು ಇವನೇ ರೈಟಿಗೆ ಹೋಯ್ತವನೆ.
ಹ್ಮ್ ಹೌದು,
ಇಂಡಿಕೇಟರ್ ನೋಡ, ಇದು ಇದ್ ಯಾವ ತರ ಪ್ರೋ ರೈಡರ್ ನೀನು?
ಅವ್ರು ನಮ್ಗೆ ರೈಟ್ಗೆ ಹೋಗಿ ಅಂತ ಅಂದ್ಬಿಟ್ಟು ಇಂಡಿಕೇಟ್ ಮಾಡಿದ್ದು,
ಹಾ ಅವ್ರ ರೈಟಿಗೆ ಹೋಯ್ತಾರೆ ಅಂತ ಅನ್ಬಿಟ್ಟು ಇಂಡಿಕೇಟರ್ ಹಾಕಿದ್ದು.
ನಮ್ಮನ್ನು ರೈಟ್ಗೆ ಹೋಗಿ ಅಂತ ಹೇಳಿದವರು.
ಏ ಮೊಕ. ಯಾವಾಗ್ಲೂ ವಿಕ್ಕಿ ಅಣ್ಣಂದೊಂದ್ ಕೊರ್ಗು ನನ್ನ ಇಷ್ಟು ಹತ್ತತ್ರದಿಂದ ತೋರ್ಸ್ಬಿಟ್ಟು ಯಾಕೆ ಈ ತರ ಹೊಟ್ಟೆ ಉರಿಸ್ತಾಳೆ ಇವಳು ನನ್ನ ಅಂತ ಅಲ್ವಾ ವಿಕ್ಕಿ ಅಣ್ಣ? ವಿಡಿಯೋ ನೋಡ್ತೀನಿ ಅನ್ಬಿಟ್ಟು ನೀನು ಹೆಂಗೆಂಗೋ ಗಾಡಿ ಓಡಿಸ್ಬೇಡ ದಯವಿಟ್ಟು. ನಾನು ವಿಡಿಯೋ ಮಾಡ್ಕೊತಿರ್ತೀನಿ, ನಿನ್ ಪಾಡು ನೀನು ಗಾಡಿ ಓಡಿಸು
ಅದೇ ಸ್ವಲ್ಪ ಹಿಂದಕ್ಕೆ ತೆಗಿ.
ಇಷ್ಟು.
ಹ್ಮ್
ಕಣ್ಣಲ್ಲೆಲ್ಲ ಧೂಳೈತೈತೆ ಕಾಣೋ.
ಏ ನಮಗೆ ಅನ್ಯಾಯ ಮಾಡಿದ್ರೆ ಇನ್ನೇನಾಗುತ್ತೆ? ಪ್ರಕೃತಿನ ಸಹಿಸಲ್ಲ.
ನಿಂಗೂ ಹೋಗಿರ್ತದೆ ಧೂಳು.
ಇಲ್ಲ, ನನಗೇನು ಹೋಗ್ಲಿಲ್ಲ.
ಆ ನಿಂಗೆ ಗೊತ್ತಾಗಲ್ಲ, ನಿಂದು ಸೆನ್ಸಿಟಿವ್ ಸ್ಕಿನ್ ಇಲ್ಲ, ಸಾರಿ ಸೆನ್ಸಿಟಿವ್ I ಇಲ್ಲ,
ಅಯ್ಯೋ ಗಾಯ್ಸ್, ನಿನ್ನೆ how to speak English ಅಂತ ಅಂದ್ಬಿಟ್ಟು ಗೂಗಲಲ್ಲಿ ಹೊಡೆದ್ಬಿಟ್ರವಳೆ.
ನಿಂದು ಸ್ವಲ್ಪ ರಫ್ ಆಗಿದೆ. hmm ಹಾ
ಅದಕ್ಕೆ ಒಂದೆರಡು ಪದ ನೋಡ್ಕೊಂಡ್ಬಿಟ್ಟು ಮಾತಾಡ್ತಾವಳೆ.
ಹಾ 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 ಛೇ ಪಾಪ, ನನಗೆ ಇಂಗ್ಲೀಷೇ ಬರಲ್ಲ.
ಇಂಗ್ಲೀಷ್ ಬರಲ್ಲ, ಆ್ಯಕ್ಚುಲಿ ಬರಲ್ಲ.
ಏ ಅದಕ್ಕೆ ನಾನು ಓದಿರೋದು ಜಾಸ್ತಿನಾ ಇವನು ಓದಿರೋದು ಜಾಸ್ತಿನಾ ಕೇಳಿ ಹಂಗಂದ್ರೆ.
ಆಯ್ತು, ಓದು ಮುಖ್ಯ ಅಲ್ಲ, ಜ್ಞಾನ ಮುಖ್ಯ.
ಓದು ಮುಖ್ಯ ಅಲ್ಲ, ಜ್ಞಾನ ಮುಖ್ಯ ಬೇರೆ.
ಜ್ಞಾನ ಮುಖ್ಯ.
ಬಿಡು ವಿಕಿರಣ, ಆಯ್ತು ಬಿಡು ವಿಕಿರಣ, ನಿನ್ ಮುಂದೆ ನಾನು ಸೋಲ್ತೀನಿ ವಿಕಿರಣ, ನಾನು ಒಪ್ಕೋತೀನಿ, ಆಯ್ತು ನಂಗೆ ಬರಲ್ಲ.
ಓದೋದೇನ್ರಿ, ಎಲ್ಲರೂ ಓದ್ತಾರೆ. ಅದು ಅದು
ಅಜ್ಜ ಅಲ್ವಾ ಗೈಸ್, ನಮ್ಮ ಅಣ್ಣನ ಮುಂದೆ ಸೋಲ್ದೆ ಇನ್ಯಾರ ಮುಂದೆ ಸೋಲಕ್ಕಾಗುತ್ತೆ? ರೋಡಲ್ಲಿ ಹೋಗೋ ಬರೋರ ಹತ್ರ ಸೋಲಕ್ಕಾಗುತ್ತೆ?
ನಿಂದು ತಾಯಿ ಗುಣ ನೀಡೋದಿಲ್ಲ,
ಹಣ ಹಣ ಹೇಳು ಹೇಳು ಹಣ
ನೀಡೋದಿಲ್ಲ ಹಣ, ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ.
ಯಾ ವಿಕಿರಣ, ನಾನ್ ಕಂಡಿಡ್ದಿದ್ನಲ್ಲ ಸಾಂಗ್ ಅದ ಹೇಳ, ಅದೇ ಅಮೃತಧಾರೆದು ನೆನಪಿದೆಯೇ ಮೊದಲ ಆಟ ಹೇಳ.
ಹೌದು. ಹಾ ಹಾ ಒಂದು ಸಾಂಗ್ ಹೇಳ್ತಾಳೆ, ಕೇಳಿಸ್ಕೊಳ್ಳಿ. ಹ್ಮ್ ಹ್ಮ್ ನನಗೆ ಮರ್ತೋಗ್ಬಿಡೈತೆ,
ಹೇಳ, ನೀನು ಹೇಳು ವಿಕಿರಣ. ಹ್ಮ್ ಹಂಗಾರೆ ನಾನು ಹೇಳ್ತೀನಿ. ನಾನೇ ಸುಮ್ಮನೆ ರೈಮಿಂಗಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ ಗೈಸ್, ನೋಡೋದ ಚೆನ್ನಾಗಿ ಅನ್ಸಿದ್ರೆ ನೀವು ನನಗೆ ಕಮೆಂಟ್ ಮಾಡಿ ಆಯ್ತಾ. ನೆನಪಿದೆಯೇ ಮೊದಲ ಆಟ, ನೆನಪಿದೆಯೇ ಮೊದಲ ಪಾಠ, ನೆನಪಿದೆಯೇ ಮೊದಲು ತಿಂದ ಆ ಕಡ್ಡಿ ಚುಂಬನ, ಈ ಕಡ್ಡಿ ಚುಂಬನವ ಹೇಗೆ ಮರೆಯಲಿ. ಇಷ್ಟೇ ಗೈಸ್, ಚೆನ್ನಾಗಿತ್ತಾ? ಹೋ ಗೊತ್ತಿಲ್ಲ ನನ್ಗಂತೂ ನನ್ನ ವಾಯ್ಸ್ ಕರ್ಕಶವಾಗಿತ್ತು ಅಂದ್ರು ಆಡಿದೀನಿ.
ಅಸಹ್ಯವಾಗಿತ್ತು.
ನಾನೇ ಒಪ್ಕೋತಿದ್ದೀನಲ್ಲ ವಿಕಿರಣ, ಕರ್ಕಶವಾಗೈತೆ ನನ್ನ ವಾಯ್ಸು ಅಂತ. ಕಣ್ಣಲ್ಲಿ ನೀರ್ ಬತ್ತೈತೆ ವಿಕಿರಣ ನನ್ಗೆ, ನಂಗೆ ಕರ್ಕೊ ಹೋಯ್ತಾ ಇದ್ಯಾ, ಕಣ್ಣಲ್ಲಿ ಧೂಳ್ಗೆಲ್ಲ ಬಿದ್ದಿ.
ಹಾ
ಹಸು ಹಸು ಮುಂದೆ ಅಲ್ಲಿ ಪೊಲೀಸ್ ಇರ್ತಾರೆ, ನಾವ್ ಹಿಂಗ್ ವಿಡಿಯೋ ಮಾಡಿದ್ರೆ ಫೋನ್ ಕಿತ್ಕೊಳ್ಳೋ ಸಾಧ್ಯತೆಗಳಿರುತ್ತೆ ಗೈಸ್.
ಸೊ ಗೈಸ್, ನಾವು ವಿಡಿಯೋ ಸ್ಟಾಪ್ ಮಾಡ್ತಾ ಇದೀವಿ.
ಸಿಗ್ತೀವಿ ಸಿಗ್ತೀವಿ, ಬಾಯ್ ಬಾಯ್.
ಬಾಯ್.
ಏನಂತಂದ್ರೆ ಒಂದಷ್ಟು ವಿಡಿಯೋಸ್ ಮಾಡೋದಿತ್ತು, ರೀಲ್ಸ್ ಮಾಡೋದು, ಅದಕ್ಕೋಸ್ಕರ ನಾವು ಎಮ್ ಎಮ್ ಮಾಲಿಗೆ ಬಂದಿದ್ದೀವಿ.
ಏನಿಲ್ಲ, ಒಂದು <clears throat> ಒಂದೊಂದೇ ವಿಡಿಯೋ ಮಾಡಬೇಕಾಗಿರೋದು, ಮಾಡಿಬಿಟ್ಟು ಹೊರಟ್ವಿ ನಾವು.
ಹೊರಟ
ನಾವು ಹೊಂಟೀವಿ.
ಹೊರಟಿವಿ ಗೈಸ್. ಬ್ಯಾಗ್ ರೆಡಿ, ಏನೋ ಬ್ಯಾಗು ಹಿಡಿ, ಏನೋ ಏನೋ ಆಡಿದ್ಯಲ್ಲ ವಿಕಿರಣ, ಏನದು ಬ್ಯಾಗು ಹಿಡಿ ದೂರ ನಡಿ ಏನೋ ಒಂದು.
ಗೊತ್ತಿಲ್ಲಪ್ಪ ನಂಗೆ.
ಹ್ಞೂ ಅದೇ ವೀಡಿಯೋಸ್ ಮಾಡ್ಕೊಂಡು ನಮ್ಮ ಆಂಟಿ ಮನೆಗೆ ಹೋಗ್ತೀವಿ ಅಂದಿವೆ.
ನಮಸ್ತೆ ಸ್ನೇಹಿತರೆ, ನಾವು ಇವಾಗ ತಾನೇ ಡೆಸ್ಟಿನೇಷನ್ ರೀಚ್ ಆಗಿದ್ದೀವಿ. ಈಗ ಪೂಜೆ ಮುಗಿಸ್ಕೊಂಡು ಮತ್ತೆ ಸಿಗ್ತೀವಿ. ಊಟ ಮಾಡಬೇಕು, ಹೊಟ್ಟೆ ಹಸಿತೈತೆ. ಬಾಯ್ ಬಾಯ್.
ಹೇ, ಇದೇ ಇವತ್ತಿನ ಪೂಜೆ. ಇಲ್ಲ, ಏನ್ ಪೂಜೆ ಮಾಡ್ತಾ ಇರೋದು? ಅದೇ ಗೊತ್ತಾಯ್ತು, ಮನೆ ದೇವ್ರ ಪೂಜೆ. ಮನೆ ಮಂದಿಯವರೆಲ್ಲ ಆಚೆ ಹೋಯ್ತವ್ರೆ, ಪೂಜೆ ಮುಗಿಸ್ಕೊಯ್ತಿರೋದಲ್ವ? ಇಲ್ಲಿರೋರು ಯಾಕೆ ಆಚೆ ಬರ್ತಾ ಇಲ್ಲ? ಇಲ್ಲಿರೋರು ಹೋಗ್ಬೇಕು ಆಚೆಗಡೆ. ಇದು ನೀವು ಆಫೀಸಿಂದ ಬಂದಿದ್ದ ಈಗ ತಾನೇ? ಆಫೀಸ್ ಮುಗಿಸ್ಕೊಂಡು ಇವರು ಆಫೀಸ್ ಮುಗಿಸ್ಕೊ ಬಂದಿದ್ದಾರೆ. ಹೇ ಪಾಪಚ್ಚೆ, ಕಾಲ್ ಪೈಸೆಗೆ ಬಾಳಲ್ಲ ಇವಳು, ಆಫೀಸಿಗೆ ಹೋಗ್ತಾಳಂತೆ. ಹೊಯ್ ಅಕ್ಕ. ಗೈಸ್, ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಅಕ್ಕ ಅಂತ ಒಂದು ಪ್ರತಿಭೆನ ಹೇಳಿದ್ದೆ. ಇವಳೇ ನಮ್ಮ ಅಕ್ಕ ದಿವ್ಯಶ್ರೀ ಅವರು, ಅಲಿಯಾಸ್ ಅಲಿಯಾಸ್ ಬಬಿತಕ್ಕ. ಹಾ, ಇದೆ. ಇವರೇ ನಮ್ಗೆ ಎಲ್ಲ ತರದ ಹೇಳ್ಕೊಡೋದು ಸ್ಟೈಲಿಂದ ಹಿಡ್ದು.
ಕಣ್ಯಾಕೋ ರೆಡ್ ಆಗ್ಬಿಡೈತೆ.
ಹೌದು, ಮನೇಲಿ ಮೂರ್ ಕಾಸ್ಗೂ ಬೇಡ ಅನ್ನಂಗೆ ಇವಳು ಇರ್ತಾಳೆ. ಈಗ ನೋಡಿದ್ರೆ ಏನೋ ಬಾರಿ ಅನ್ನಂಗೆ ಬಂದಿದ್ದಾಳೆ. ಹ್ಮ್
ನೀವು ಹೋಗಂಗಿದ್ರೆ ಹೋಗಿಯಪ್ಪ.
ಏ, ಸೌಂಡ್ ಮಾಡಂಗಿಲ್ಲ ಅಲ್ವಾ? ಇವನು ನನ್ನ ಮಗ. ಏ ಪಪ್ಪು, ಮಾತಾಡು ಮಾತಾಡು, ಲೋ ಮಾತಾಡು ನೋಡಿಲ್ಲಿ.
ಅವ್ವ ಬಾ.
ಗೊತ್ತು ಅವನ್ಗೆ, ಅವತ್ತಮ್ಮ ಅಂತ ಕರ್ದ ನನ್ನ. ಪಪ್ಪು, ಅಮ್ಮ ಅನ್ನು ಫೋನ್ ತೋರಿಸ್ತೀನಿ ನಿಂಗೆ, ಅಮ್ಮ ಅನ್ನು. ಹ್ಮ್
ನಾನು ಹೋಗಿಲ್ಲ.
ಏನ್ ತೆಗಿತಾ ಇದ್ಯಾ ಅಂತ.
ವಂದನೆಗಳೊಂದಿಗೆ ಊಟವನ್ನು ಮುಗಿಸೋಣ. Thank you.
ಮಾಮುಂಗೆ ಸಾರ್ ನೀಡಿದೆ. ಮಾಮ ಅಲ್ಲೇ ಇದೆಯಾ ಸಾರು? ನಾನಿಲ್ಲ ಅನ್ಕಂಡೆ.
ಜನಗಳು ಎಷ್ಟು ಇದಾಗಿದ್ದಾರೆ ಅಂತಂದ್ರೆ ಬಡ್ಸೋದು
ನಾವೇನ್ ಮಾಡಿ ಅಂತ ಹೇಳಿಲ್ಲ ಗೈಸ್, ಅವರೇ ಮಾಡ್ತಾ ಇರೋದು.
ಬಡ್ಸೋದು ವಿಡಿಯೋ ಮಾಡ್ಬೇಕು ಅಂದ್ಬಿಟ್ಟು ಕೇಳ್ಕೊಂಡವಳು, ಮಾಡ್ತಾ ಇರ್ಲಿಲ್ಲ, ಕೂತಿದ್ದೆ.
ಆ ಯಾ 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 ಎಜಾಟ್ಲಿ ಎಜಾಟ್ಲಿ ಅದ್ರಲ್ಲೆಲ್ಲ ಹೆಣ್ ಮಾಡ್ತದಿದು.
ಏನು ಅಯ್ಯ ದೀಪು ಏನ್ ಆಕ್ಟಿಂಗ್ ಅದು ಕೇಳೇ ಇಲ್ಲ ಅನ್ನೋ ತರ ಗೊತ್ತಾಯ್ತು. ಹೇಳಿದೆ.
ನನ್ ಪಾಡಿಗೆ ನಾನು ಓಡಾಡ್ತಾ ಇದ್ದೀನಿ.
ಬೇಡ ಕಣಪ್ಪ, ಒಂದೇ ಒಂದು ಹಾಕು ಸಾಕು.
ಹ್ಮ್ ಇನ್ನೊಂದ್ ಹಾಕ್ಲಾ ಅತ್ತೆ?
ಹಾಕೊಳ್ಳಿ.
ಆಕ್ಚುಲಿ ನಮ್ಮ aunty ಮನೆಯಿಂದ ಊಟ ಎಲ್ಲ ಮುಗಿಸ್ಕೊಂಡು, ಹಬ್ಬ ಎಲ್ಲ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಆಲ್ರೆಡಿ ನೈನ್ ಆಗಿದೆ. ತುಂಬಾನೇ ಲಾಂಗ್ ಟೈಮ್ ಆದ್ಮೇಲೆ ಎಲ್ಲರೂ ಸಿಕ್ಕಿದ್ವಿ, ತುಂಬಾ ಎಂಜಾಯ್ಮೆಂಟ್ ಆಯ್ತು. ನಮ್ಮ ಅಣ್ಣ ಒಬ್ಬ ಮಿಸ್ ಆಗಿದ್ದ, ದಿಲ್ಲು ಅಣ್ಣ, ಎಲ್ಲರೂ ಮಿಸ್ ಮಾಡ್ಕೊಂಡ್ವಿ ಅವನ್ನ. ಅದ್ ಬಿಟ್ರೆ ಬೇರೆ ಯಾವ ತರ ರಿಗ್ರೆಟ್ಸ್ ಇಲ್ಲ. ಸಾರಿ ತೊದಲಿಸ್ತಾ ಇದ್ದೀನಿ, ಅರ್ಥ ಬೇಜಾರಾಗ್ಬೇಡಿ. ರಿಗ್ರೆಟ್ಸ್ ಇಲ್ಲ, ಫುಲ್ ಹ್ಯಾಪಿ ಆಗಿದ್ದೀವಿ. ಇವತ್ತಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ಒಂಥರ ರಿಲ್ಯಾಕ್ಸೇಷನ್ ಸಿಗ್ತೈತೆ ಮೈಂಡಿಗೆ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching my vlog. Subscribe my YouTube channel. Bye bye, take care, have a nice night.